ಬರ್ರಿ, ನಿಮ್ಮ ಸ್ಲೈಡಿಗೆ ಬರ್ರಿ.
ಫೈವ್.
ಎಸ್,
ಛತ್ರಿ.
ಛತ್ರಿ ಎಲ್ಲ. ಹಾಂ, ಎಸ್, ಸ್ಟಾರ್ಟ್ ಮಾಡಿ. ನೋಡ್ರಲ್ಲ ಹೆಂಗೆ ಬರೀತಾರ ನೋಡ್ರಿ.
ಬರ್ರಿ, ವಾಯ್ಸ್ ಬರ್ರಿ.
ಬಂದು ನೋಡ್ರಿ
ಸ್ಟಾರ್ಟ್ ಮಾಡೋಣ.
ಹಾಂ ಸರ್.
ಸರ.
ಸ್ವಲ್ಪ ಹಿಂದೆ ಸರ್, ಮುಂದೆ ಹೋಗೋದು.
ಆತ್ಮೀಯ ನನ್ನೆಲ್ಲ ಸ್ಪರ್ಧಾಮಿತ್ರರಿಗೆ ಸ್ವಾಗತ ಎಸ್ ಆರ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ. ಅದೇ ರೀತಿಯಾಗಿ ಇವತ್ತೇನಪ್ಪ ಅಂದ್ರೆ ಭಾರತ ಸಂವಿಧಾನದ ಒಂದಿಷ್ಟು ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಎಲ್ಲರೂ ಜಾಯ್ನ್ ಆಗಿ ಬೇಗ ಬೇಗನೆ. ಹಾಂ, ನಮಸ್ಕಾರ ಬುಗಪ್ಪ ಅವರೇ, ನಮಸ್ತೆ ನಮಸ್ತೆ. ಅದೇ ರೀತಿಯಾಗಿ ಇವತ್ತೇನಪ್ಪ ಅಂದ್ರೆ ಭಾರತ ಸಂವಿಧಾನದ ಒಂದಿಷ್ಟು ಕ್ವಶನ್ಗಳನ್ನ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಅದೇ ರೀತಿಯಾಗಿ ಎಲ್ಲರೂ ಜಾಯ್ನ್ ಆಗಿ ಬೇಗ ಬೇಗನೆ. ಹಾಂ, ನಮಸ್ಕಾರ ಬುಗಪ್ಪ ಅವರೇ, ನಮಸ್ತೆ ನಮಸ್ತೆ. ಇವತ್ತು ಫಸ್ಟ್ನೇ ಕ್ವಶನ್ ಏನಪ್ಪ ಅಂದ್ರೆ ಭಾರತೀಯ ಸಂವಿಧಾನದ ಅನುಚ್ಛೇದ ಮುನ್ನೂರ ಇಪ್ಪತ್ತ್ಮೂರು ಎ ಮತ್ತು ಆರ್ಟಿಕಲ್ ಮುನ್ನೂರ ಇಪ್ಪತ್ತ್ಮೂರು ಬಿ ಕುರಿತು ತಿಳಿಸುತ್ತದೆ. ಓಕೆನಾ? ಎ ಏನಪ್ಪ ಅಂತಂದ್ರೆ ಮಧ್ಯಸ್ಥಿಕೆ ನ್ಯಾಯಾಧೀಕರಣ ಮತ್ತು ಮಧ್ಯಸ್ಥಿಕೆ ಕೇಂದ್ರ. ಎರಡನೇ ಆಪ್ಷನ್ ಸ್ಪರ್ಧೆಯ ಮೇಲ್ಮನವಿ ಮತ್ತು ನ್ಯಾಯಮಂಡಳಿ. ಮೂರು ಏನಪ್ಪ ಅಂದ್ರೆ ಅಂತಾರಾಜ್ಯ ಜಲವಿವಾದ ಮತ್ತು ನ್ಯಾಯಮಂಡಳಿ ಮತ್ತು ಕೈಗಾರಿಕಾ ನ್ಯಾಯಮಂಡಳಿ. ಓಕೆನಾ? ಫೋರ್ ಆಪ್ಷನ್ಸ್ ಏನು ಕೊಟ್ಟಿದ್ದಾನಪ್ಪ ಅಂದ್ರೆ ಕೇಂದ್ರ ಮತ್ತು ರಾಜ್ಯ ಆಡಳಿತ ನ್ಯಾಯಮಂಡಳಿ. ಓಕೆನಾ? ಹಾಗಾದರೆ ಸ್ನೇಹಿತರೆ ಕಾಮೆಂಟ್ ಮಾಡಿ ಯಾವುದು ಸರಿಯಾದ ಉತ್ತರವನ್ನು. ಪ್ರವೀಣ್ ಪಾಟೀಲ್ ನಮಸ್ತೆ. ಪ್ರವೀಣ್ ಪಾಟೀಲ್ ಸಿ ಅಂತ ಮಾಡ್ತಾಯಿದ್ರಿ. ಸಿನ ನೀವು ಅನಾಲಿಸಿಸ್ ಮೆಥಡ್ ಮಾತ್ರ ಇದನ್ನು ಸಿಯನ್ನು ನಾವು ಏನು ಮಾಡ್ಬೋದು ಅಂದ್ರೆ ಕ್ಯಾನ್ಸಲ್ ಮಾಡ್ಬೋದು. ಓಕೆನಾ? ಯಾಕಂದರೆ ಅಂತಾರಾಜ್ಯ ಜಲವಿವಾದ ಮಂಡಳಿ ವಿಧಿ ಎಷ್ಟಪ್ಪ ಅಂದ್ರೆ ಎರಡುನೂರ ಅರವತ್ತೆರಡು ಮತ್ತು ಎರಡುನೂರ ಅರವತ್ತ್ಮೂರು. ಪ್ರವೀಣ್ ಪಾಟೀಲ್ ಅವರೇ ನೋಡಿ ಕಮೆಂಟ್ ಮಾಡಿ ಓಕೆನಾ? ಹಾಗಾದರೆ ಭಾರತೀಯ ನ್ಯಾಯಮಂಡಳಿ ಏನಪ್ಪ ಅಂತಂದರೆ ಇದು ಭಾಗ ಹದಿನಾಲ್ಕರೊಳಗೆ ಕಂಡು ಬರ್ತದೆ ಸ್ನೇಹಿತರೆ. ಎಷ್ಟು? ಭಾಗ ಹದಿನಾಲ್ಕು ಒಂದರೊಳಗೆ. ಓಕೆನಾ? ಭಾಗ ಹದಿನಾಲ್ಕು ನ್ಯಾಯಾಧೀಕರಣ.
ನ್ಯಾಯಾಧೀಕರಣ. ಓಕೆನಾ? ಇದೇನಪ್ಪ ಅಂತಂದ್ರೆ ಇಂದಿರಾ ಗಾಂಧಿಯವರು ಹತ್ತೊಂಬತ್ತು ನೂರ ಎಪ್ಪತ್ತಾರು ನಲವತ್ತೆರಡನೆಯ ತಿದ್ದುಪಡಿ, ಎಷ್ಟು? ನಲವತ್ತೆರಡನೆಯ ತಿದ್ದುಪಡಿ ಮಾಡಿ ಇಂದಿರಾ ಗಾಂಧಿಯವರು ಅಳವಡಿಸಿದರು. ಹಾಗಾದರೆ ಮುನ್ನೂರ ಇಪ್ಪತ್ತ್ಮೂರು ಮುನ್ನೂರ ಇಪ್ಪತ್ತ್ಮೂರು ಎ ಏನಪ್ಪ ಅಂದ್ರೆ ಆಡಳಿತ ನ್ಯಾಯಾಧೀಕರಣ.
ಕ್ಲಾಸ್ ಮಾಡ್ಲತ್ತಾರ, I C ಮಾಡ್ಲತ್ತಾರ.
ಏನು ತಿಳಿಸ್ತದೆ ಸ್ನೇಹಿತರೆ? ಆಡಳಿತ ನ್ಯಾಯಾಧೀಕರಣ.
ಮಾಡ್ಬೇಕು ನಾವು.
ಓಕೆನಾ? ಇದೇನಪ್ಪ ಅಂದ್ರೆ ನಿಮಗೆ ಸರಿಯಾದ ಆನ್ಸರ್ ಯಾವುದಾಗುತ್ತೆ ಅಂದರೆ ಫೋರ್ ಆಗುತ್ತೆ ಆನ್ಸರ್. ಯಾವುದಾಗುತ್ತೆ? ಫೋರ್. ಓಕೆನಾ? ಹಾಗಾದರೆ ಒಂದು ಐದು ನಿಮಿಷ ನೋಡೋಣಂತ ಈ ಕ್ವಶನ್. ಯಾಕಂದ್ರೆ ಇದು ಏನಾಗಿದೆಪ್ಪ ಅಂತಂದರೆ first H K P D ಒನಲ್ಲಿ ಕೇಳಿದಂಥ ಪ್ರಶ್ನೆ. ಮತ್ತು ಅದೇ ರೀತಿ ಏನು ಮಾಡಿದಪ್ಪ ಅಂದರೆ ನೆಕ್ಸ್ಟು ಗ್ರೂಪ್ ಬಿ ಕೇಳ್ದ. ಯಾವುದು ಕೇಳ್ದ? Group B. ಓಕೆನಾ? ಹಾಂ, ಹಾಗಾದರೆ ಮುನ್ನೂರ ಇಪ್ಪತ್ತ್ಮೂರು ಏನಪ್ಪ ಅಂತಂದ್ರೆ ಕ್ಯಾಟ್ ಅಂತ ಬರುತ್ತೆ. ಮುನ್ನೂರ ಇಪ್ಪತ್ತು ಮೂರು ಎ ಕ್ಯಾಟ್. ಕ್ಯಾಟ್ ಅಂದರೆ ಏನಪ್ಪ ಅಂದ್ರೆ ಸೆಂಟ್ರಲ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಓಕೆನಾ? ಕೇಂದ್ರ ಆಡಳಿತ ನ್ಯಾಯ ಮಂಡಳಿ ಸ್ನೇಹಿತರೆ. ಇದ್ರ ಉದ್ದೇಶ ಏನಪ್ಪ ಅಂತ, ಇದು ಯಾವಾಗ ಸ್ಥಾಪನೆ ಆಯ್ತಂದರೆ ಹತ್ತೊಂಬತ್ತು ನೂರ ಎಂಬತ್ತೈದು ಹತ್ತೊಂಬತ್ತು ನೂರ ಎಂಬತ್ತೈದು ನವಂಬರ್ ಐದರಂದು. ಯಾವ ಸ್ನೇಹಿತರೆ? ಹತ್ತೊಂಬತ್ತು ನೂರ ಎಂಬತ್ತೈದು ನವಂಬರ್ ಐದಂದು ಸ್ಥಾಪನೆ ಆಯಿತು. ಇದ್ರ ಉದ್ದೇಶ ಏನಪ್ಪ ಅಂತಂದರೆ ಯು ಪಿ ಎಸ್ ಸಿ ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮತ್ತು ಕಿರುಕುಳ ಉಂಟಾದಾಗ ಕ್ಯಾಟ್ ಏನು ಮಾಡ್ತಂದರೆ ಇತ್ಯರ್ಥಪಡಿಸ್ತದೆ. ಹಾಗಾದರೆ ಈ ಕ್ಯಾಟ್ನಲ್ಲಿರ್ತಕ್ಕಂಥ ಸದಸ್ಯರು ಎಷ್ಟಪ್ಪ ಅಂದ್ರೆ ಅರವತ್ತಾರು ಜನ. ಓಕೆನಾ? ಹಾಗಾದರೆ ಮುಖ್ಯ ಪೀಠಗಳು ಎಷ್ಟದಪ್ಪ ಅಂದ್ರೆ ಹದಿನಾರು ಅದಾವೆ ಸ್ನೇಹಿತರೆ. ಎಷ್ಟದವೆ?
ಯಾರು ಸಬ್ಸ್ಕ್ರೈಬ್ ಆದ್ರನ್ರಿ?
ಹದಿನಾರು ಪೀಠಗಳದಾವೆ. ಅದೇ ರೀತಿಯಾಗಿ ಈ ಹದಿನಾಲ್ಕು ಹದಿನಾರು ಪೀಠಗಳಲ್ಲಿ ಮುಖ್ಯ ಪೀಠ ಏನಪ್ಪ ಅಂದ್ರೆ ಬೆಂಗಳೂರಿನಲ್ಲಿದೆ. ಎಲ್ಲಿ? ಬೆಂಗಳೂರು, ಬೆಂಗಳೂರು. ಓಕೆನಾ? ಅದೇ ರೀತಿಯಾಗಿ ನೆಕ್ಸ್ಟು ಉಪಪೀಠಗಳು ಎಷ್ಟಪ್ಪ ಅಂದ್ರೆ ಮೂವತ್ತ್ಮೂರು ಅದಾವೆ. ಇವ್ರನ್ನ ಯಾರು ನೇಮಕ ಮಾಡ್ತಾರಪ್ಪ ಅಂದರೆ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ ಸಚಿವ ಸಂಪುಟ ಮೂಲಕ ಏನಪ್ಪ ಅಂದರೆ
ಬಿಜಾಪುರದಾಗ ಆನ್ಲೈನ್ ಚಾಲು ಇಲ್ಲ.
ಮಾಡ್ತಾರೆ.
ಯಾವಾಗಿಲ್ಲ.
ಓಕೆ ಓಕೆ ಹಾಂ ನೆಕ್ಸ್ಟ್ ಏನಪ್ಪ ಅಂತಂದ್ರೆ
ಕ್ರಮ ಹಾಕ್ಬೇಕು ಸರ್.
ಪ್ರಸ್ತುತ ನ್ಯಾಯಮಂಡಳಿಯ ಅಧ್ಯಕ್ಷರು ಯಾರಪ್ಪ ಅಂತಂದ್ರೆ ರಂಜಿತ್
ಹಾಂ,
ರಂಜಿತ್
ಕೇಳ್ರಿ.
ವಸಂತರಾವ್
ನಾವು ತಲೆ ಕೆಡ್ಸ್ಕೊಳಂಗಿಲ್ಲ ಮನುಷ್ಯ.
ವಸಂತರಾವ್ ಮೋರೆ. ಓಕೆನಾ? ಹಾಗಾದರೆ ನಿಮ್ಗೆ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಮುನ್ನೂರ ಇಪ್ಪತ್ತ್ಮೂರು ಬಿ, ಮುನ್ನೂರ ಮೂವತ್ತ್ಮೂರು ಮುನ್ನೂರ ಇಪ್ಪತ್ತ್ಮೂರು ಬಿ ಏನಪ್ಪ ಅಂತಂದ್ರೆ ಕೆ ಎ ಟಿ. ಇದೇನಪ್ಪ ಅಂದ್ರೆ ಸ್ಟೇಟ್ ಅಡ್ಮಿನಿಸ್ಟ್ರೇಟಿವ್ ಟ್ರಿಬ್ಯುನಲ್. ಓಕೆನಾ? ಇದು ಯಾವ ಸ್ಥಾಪನೆ ಆತಪ್ಪ ಅಂದ್ರೆ ಹತ್ತೊಂಬತ್ತು ನೂರ ಹತ್ತೊಂಬತ್ತು ನೂರ ಎಂಬತ್ತಾರು ಅಕ್ಟೋಬರ್ ಆರರಂದು. ಓಕೆನಾ ಸ್ನೇಹಿತರೆ? ಹಾಗಾದರೆ ಇವ್ರನ್ನ ಯಾರು ನೇಮಕ ಮಾಡ್ತಾರಪ್ಪ ಅಂತಂದರೆ ರಾಜ್ಯಪಾಲರು, ಮುಖ್ಯಮಂತ್ರಿ ಮತ್ತು ಸಚಿವ ಸಂಪುಟ ಶಿಫಾರಸಿನ ಮೇರೆಗೆ ಏನು ಮಾಡ್ತಾರೆ, ಇವರನ್ನು ನೇಮಕ ಮಾಡ್ತಾರೆ. ಓಕೆನಾ? ಹಾಗಾದರೆ ಇದರಲ್ಲಿ ಎಷ್ಟು ಜನ ಸದಸ್ಯರಪ್ಪ ಅಂದ್ರೆ ಒಂಬತ್ತು ಜನ ಸದಸ್ಯರಿರ್ತಾರೆ ಸ್ನೇಹಿತರೆ. ಕೆ ಎ ಟಿಯಲ್ಲಿ ಎಷ್ಟು ಜನ? ಒಂಬತ್ತು ಜನ ಸದಸ್ಯರಿರ್ತಾರೆ. ಹಾಗಾದರೆ ಕೆ ಎ ಟಿಯ ಮುಖ್ಯ ಉದ್ದೇಶ ಏನಪ್ಪ ಅಂದ್ರೆ ಕೆ ಪಿ ಎಸ್ ಸಿ ಅಧಿಕಾರಿಗಳ ಮೇಲೆ ದೌರ್ಜನ್ಯವನ್ನು ಎಸೆದಾಗ, ಓಕೆನಾ, ಅವ್ರಿಗೆ ಕಿರುಕುಳನ ಉಂಟಾದಾಗ ಇದು ಏನು ಮಾಡ್ತಂದ್ರೆ ಇತ್ಯರ್ಥ ಪಡಿಸ್ತಾರೆ.
ಒಂದು ಐವತ್ತು.
ಏನು ಮಾಡ್ತದ? ಇತ್ಯರ್ಥ ಪಡಿಸ್ತದ. ನೆಕ್ಸ್ಟ್ ಏನಪ್ಪ ಅಂದ್ರೆ ಕೆ ಎ ಟಿಯ ಅಧ್ಯಕ್ಷರು ಯಾರಪ್ಪ ಅಂದ್ರೆ ಆರ್ ಡಿ ಬೂದಿಯಾಳ್. ಯಾರು ಸ್ನೇಹಿತರೆ? R D Budiyal.
ಎಲ್ಲಿ?
ಬರ್ಸೋದು ಬರ್ಸೋದ್ರ ಸ್ಪಿನ್ ಆಗುತ್ತೆ.
R D
ಹ್ಞೂ, ಅದೇ ಹೇಳಿದ್ರೆ ನಾವೇ ಏಳು ಏಳು ಎಂಟು ಒಂದು ಸ್ಪಿನ್ ಎಂಬತ್ತೈದು ಮುಗಿಸ್ಬಿಡ್ತೀವಿ ನಾವು.
Budiyal.
ಐವತ್ತು ಐವತ್ತು ಎಕ್ಸ್ಪ್ರೆಷನ್ ಅಂದ್ರೆ ಒಂದು ಕೋಟಿ. ಅಲ್ಲಿ ನಾ ಶಾರದಾಗ
ಹಾಗಾದರೆ ನೆಕ್ಸ್ಟ್ ಪ್ರಶ್ನೆ ನೋಡೋಣ ಸ್ನೇಹಿತರೆ.
ಅರವತ್ತು ಅರವತ್ತು ನಾಲ್ಕು ಅರವತ್ತೈದು ತಾಸು ಹೋಗ್ತದೆ ಎಲ್ಲ ಎಕ್ಸ್ಪ್ಲೇನ್ ಮಾಡಿ ಬರ್ಸ್ಬೇಕಂದ್ರೆ.
ಎರಡನೇ ಪ್ರಶ್ನೆ ಏನಪ್ಪ ಅಂದ್ರೆ ವಿಧಾನ ಪರಿಷತ್ತಿನ ಒನ್ ಬೈ ತ್ರೀ ಭಾಗದಷ್ಟು ಸದಸ್ಯರು ಎಷ್ಟು ವರ್ಷಗಳಿಗೊಮ್ಮೆ ಎಷ್ಟು ವರ್ಷಗಳಿಗೆ ನಿವೃತ್ತಿ ಆಗ್ತಾರೆ? ಓಕೆನಾ? ಒಂದನೇ ಆಪ್ಷನ್ಸ್ ಮೂರು ವರ್ಷ, ಎರಡನೇ ಆಪ್ಷನ್ಸ್ ಐದು ವರ್ಷ, ತ್ರೀ ಆಪ್ಷನ್ಸ್ ಎರಡು ವರ್ಷ, ನಾಲ್ಕನೇ ಆಪ್ಷನ್ಸ್ ಏನಪ್ಪ ಅಂದ್ರೆ ನಾಲ್ಕು ವರ್ಷ. ಹಾಗಾದರೆ ಸ್ನೇಹಿತರೆ ಕಾಮೆಂಟ್ ಮಾಡಿ. ಓಕೆ, ಕಾಮೆಂಟ್ ಮಾಡಿ, ಕಮೆಂಟ್ ಮಾಡಿ. ಮಂಜುಗೌಡರು ನಮಸ್ತೆ. ನೋಡಿ ಸ್ನೇಹಿತರೆ, ಎಷ್ಟು ವರ್ಷಪ್ಪ ಅಂದರೆ ಎರಡು ವರ್ಷಗಳಿಗೊಮ್ಮೆ. ಎಷ್ಟು ವರ್ಷ ಅಂದರೆ ಎರಡು ವರ್ಷಗಳಿಗೊಮ್ಮೆ ಏನಪ್ಪ ಅಂದ್ರೆ ಇದಾಗ್ತಾರೆ. ಹಾಗಾದರೆ ವಿಧಾನ ಪರಿಷತ್ತಿನ ಪ್ರಭುಗೌಡ ಪಾಟೀಲ್ ಟೂ ಅಂತ ಹೇಳ್ತಾ ಇದ್ರಿ. ಓಕೆನಾ? ಇಲ್ಲಿ ನೋಡಿ ಒಂದ್ಸಲ ಹೇಳ್ತೀನಿ, ಸರಿಯಾದ ಆನ್ಸರ್ ಏನಪ್ಪ ಅಂದ್ರೆ ಎರಡು ವರ್ಷ. ಓಕೆನಾ? ಹಾಗಾದರೆ ವಿಧಾನ ಪರಿಷತ್ತು ಸ್ಥಾಪನೆ ಯಾವ ಸ್ಥಾಪನೆ ಮತ್ತು ರದ್ದತಿಯನ್ನು ಕೂರಿಸುವಂಥ ವಿಧಿ ಯಾವುದಪ್ಪ ಅಂದರೆ ಒನ್ ಸಿಕ್ಸ್ಟಿ ನೈನ್. ಯಾವುದು? One sixty nine. ಇದನ್ನು ಏನಂತ ಕರಿತೀವಪ್ಪ ಅಂದ್ರೆ ಮೇಲ್ಮನೆ, ಕಾಯಂ ಸದನ ಮತ್ತು ಏನಪ್ಪ ಅಂದ್ರೆ ತಜ್ಞರ ಚಾವಣಿ ಎಂದು ಕೂಡ ನಾವು ಇದನ್ನು ಕರಿತೀವಿ ಸ್ನೇಹಿತರೆ. ಹಾಗಾದರೆ ವಿಧಾನ ಪರಿಷತ್ ಏನಪ್ಪ ಅಂದ್ರೆ ಎಷ್ಟು ಜನ ವಿಧಾನ ಪರಿಷತ್ತಿನ ಸದಸ್ಯರು ರಾಜ್ಯ ವಿಭಿನ್ನ ರಾಜ್ಯ ರಾಜ್ಯಗಳಿಂದ ಏನಪ್ಪ ಅಂದ್ರೆ ವಿಭಿನ್ನವಾಗಿರ್ತಾರೆ. ಹಾಗಾದರೆ ಸಂವಿಧಾನ ಪ್ರಕಾರ ವಿಧಾನ ಪರಿಷತ್ತಿನ ಸದಸ್ಯರು ಆ ರಾಜ್ಯದ ವಿಧಾನಸಭೆಯ ತ್ರೀ ಬೈ ಒನ್ನಷ್ಟು ಮೀರುವಂತಿಲ್ಲ, ಅದೇ ರೀತಿಯಾಗಿ ನಲವತ್ತಕ್ಕಿಂತ ಕಡಿಮೆ ಇರುವಂತಿಲ್ಲ. ಹಾಗಾದರೆ ಪ್ರಸ್ತುತ ವಿಧಾನ ಪರಿಷತ್ತು ಹೊಂದಿರುವ ರಾಜ್ಯಗಳ ಸಂಖ್ಯೆ ಎಷ್ಟಪ್ಪ ಅಂದ್ರೆ ಸ್ನೇಹಿತರೆ ಆರು. ಎಷ್ಟು ವಿಧಾನ ಪರಿಷತ್ತು ಹೊಂದಿರುವ ರಾಜ್ಯಗಳ ಸಂಖ್ಯೆ ಎಷ್ಟಪ್ಪ ಅಂದರೆ ಆರು. ಓಕೆ, ಪ್ರವೀಣ್ ಪಾಟೀಲ್ ಮಾಡ್ತಾಯಿದ್ರಿ ಕರ್ನಾಟಕದ ಎಪ್ಪತ್ತೈದು ವಿಧಾನ ಪರಿಷತ್ ಸದಸ್ಯರು. ಓಕೆ, ಹಾಗಾದರೆ ಎಷ್ಟು ರಾಜ್ಯಗಳಪ್ಪ ಅಂದ್ರೆ ಆರು ರಾಜ್ಯಗಳು: ಕರ್ನಾಟಕ, ಮಹಾರಾಷ್ಟ್ರ, ಉತ್ತರ ಪ್ರದೇಶ್, ಹಾಂ ಉತ್ತರ ಪ್ರದೇಶ್, ಬಿಹಾರ, ಆಂಧ್ರ ಪ್ರದೇಶ್ ಮತ್ತು ತೆಲಂಗಾಣ ಸ್ನೇಹಿತರೆ. ಹಾಗಾದರೆ ರಾಜ್ಯಪಾಲರು ಎಷ್ಟು ಜನರನ್ನು ನಾಮಕರಣ ಮಾಡ್ತಾರೆ? ರಾಜ್ಯಪಾಲರು ಎಷ್ಟು ಜನರನ್ನು ನಾಮಕರಣ ಮಾಡ್ತಾರೆ ಸ್ನೇಹಿತರೆ ಕಾಮೆಂಟ್ ಮಾಡಿ. ರಾಜ್ಯಪಾಲರು ಎಷ್ಟು ಜನರನ್ನು ನಾಮಕರಣ ಮಾಡ್ತಾರೆ? ನಿತೇಶ್ ಪೋಲ್ ಕಾಮೆಂಟ್ ಮಾಡಿ, ಎಷ್ಟು ಜನನ ಸ ಸದಸ್ಯರನ್ನು ಆಯ್ಕೆ ಮಾಡ್ತಾರೆ? ಓಕೆನಾ? ಹಾಗಾದರೆ ರಾಜ್ಯಪಾಲರು ಒಂದು ನೂರ ಒಂದು ನೂರ ಎಪ್ಪತ್ತೊಂದನೇ ವಿಧಿಯ ಪ್ರಕಾರ ರಾಜ್ಯಪಾಲರು ಹನ್ನೊಂದು ಜನ ಸದಸ್ಯರನ್ನು ನಾಮಕರಣ ಮಾಡ್ತಾರೆ. ಓಕೆನಾ? ಅದೇ ರೀತಿಯಾಗಿ ಕಲೆ ಕಲೆ, ಸಾಹಿತ್ಯ, ಸಮಾಜ ಸೇವೆ ಸಮಾಜ ಸೇವೆ, ಅದೇ ರೀತಿಯಾಗಿ ವಿಜ್ಞಾನ ವಿಜ್ಞಾನ ಮತ್ತು ಸಹಕಾರ ಕ್ಷೇತ್ರಗಳಲ್ಲಿ ಈ ಸಹಕಾರ ಕ್ಷೇತ್ರದಲ್ಲಿ ಗಣನೀಯವಾಗಿ ಸಾಧನೆ ಮಾಡಿದಂಥ ಸದಸ್ಯರನ್ನ ಏನು ಮಾಡ್ತಾರಪ್ಪ ಅಂದ್ರೆ ನೇಮಕ ಮಾಡ್ತಾರೆ. ಯಾರಪ್ಪ ಅಂದರೆ ರಾಜ್ಯಪಾಲರು. ಹಾಗಾದರೆ ಕರ್ನಾಟಕದಲ್ಲಿ ವಿಧಾನ ಪರಿಷತ್ ಸದಸ್ಯರು ಎಷ್ಟಪ್ಪ ಅಂತಂದರೆ ಎಷ್ಟು ಜನಪ್ಪ ಅಂದ್ರೆ ಎಪ್ಪತ್ತೈದು ಜನ. ಓಕೆನಾ? ಹಾಗಾದರೆ ನಾವು ಹೆಂಗೆ ಇದು ಮಾಡ್ತಪ್ಪ ಅಂದ್ರೆ ಫಸ್ಟ್ನೇದಾಗಿ ಸ್ಥಳೀಯ ಸಂಸ್ಥೆಗಳಿಂದ ಸ್ಥಳೀಯ ಸಂಸ್ಥೆಗಳಿಂದ ಸಂಸ್ಥೆಗಳಿಂದ ಎಷ್ಟು ಜನಪ್ಪ ಅಂದ್ರೆ ಇಪ್ಪತ್ತೈದು ಜನ, ಒನ್ ಬೈ ತ್ರೀ ಅಷ್ಟು. ಓಕೆ, ಗುಡ್. ನಿತೀಶ್ ಪೋಲ ಒನ್ ಬೈ ಸಿಕ್ಸ್ ಅಂತ ಹೇಳ್ತಾ ಇದ್ರಿ. ಹಾಂ, ಒನ್ ಬೈ ಸಿಕ್ಸ್. ಓಕೆನಾ? ಇಲ್ಲಿ ಒನ್ ಬೈ ತ್ರೀ, ಅಲ್ಲಿ ಏನಪ್ಪ ಅಂದರೆ ನೆಕ್ಸ್ಟ್ ನಡೀತದೆ. ಇಲ್ಲಿ ನೋಡಿ ಸ್ನೇಹಿತರೆ, ಹಾಗಾದರೆ ಸೆಕೆಂಡ್ ಒನ್ ಏನಪ್ಪ ಅಂತಂದ್ರೆ ವಿಧಾನಸಭೆಯ ವಿಧಾನಸಭೆಯ ಸದಸ್ಯರಿಂದ ವಿಧಾನಸಭೆ ಸದಸ್ಯರಿಂದ ಎಷ್ಟು ಜನಪ್ಪ ಅಂದ್ರೆ ಇಪ್ಪತ್ತೈದು ಜನ. ಅದು ಎಷ್ಟಪ್ಪ ಅಂದ್ರೆ ಒನ್ ಬೈ ತ್ರೀ ಸ್ನೇಹಿತರೆ. ಹಾಗಾದರೆ ಶಿಕ್ಷಕರ ಕ್ಷೇತ್ರದಿಂದ ಯಾರು? ಶಿಕ್ಷಕರ ಕ್ಷೇತ್ರದಿಂದ ಶಿಕ್ಷಕರ ಕ್ಷೇತ್ರದಿಂದ ಎಷ್ಟು ಜನ ಅಂದರೆ ಏಳು ಜನ. ಇಲ್ಲಿ ಎಷ್ಟಪ್ಪ ಅಂದ್ರೆ ಒನ್ ಬೈ ಟ್ವೆಲ್. ಓಕೆನಾ? ಅದೇ ರೀತಿಯಾಗಿ ನಾಲ್ಕನೇದು ಏನಪ್ಪ ಅಂದ್ರೆ ಇವರು ಶಿಕ್ಷಕ ಕ್ಷೇತ್ರಗಳದ್ದು ಹೆಂಗಪ್ಪ ಅಂತಂದರೆ ಕಡ್ಡಾಯವಾಗಿ ಬಿ ಎಡ್ಡು, ಬಿ ಪಿ ಎಡ್ಡು, ಓಕೆನಾ? ಹಾಗಾಗಿ ಸರ್ಕಾರ ಪ್ರೌಢಶಾಲೆ ಶಿಕ್ಷಕರಾಗಿರಬೇಕು. ಮತ್ತೇನಪ್ಪ ಅಂತಂದ್ರೆ ಇವರು ಅನುದಾನ ಸಹಿತ ಶಾಲೆಯಲ್ಲಿ ಕೂಡ ಏನಪ್ಪ ಅಂದ್ರೆ ಶಿಕ್ಷಕರಾಗಿ ಮೂರು ವರ್ಷ ಪೂರೈಸಿರಬೇಕು. ಅಂಥವ್ರು ಮಾತ್ರ ಏನಪ್ಪ ಅಂದ್ರೆ ವಿಧಾನಸಭೆಯಲ್ಲಿ ಸ್ಪರ್ಧೆ ಮಾಡಬಹುದು ಮತ್ತು ಮತದಾನ ಕೂಡ ಮಾಡಬಹುದು ಸ್ನೇಹಿತರೆ. ಹಾಗಾದರೆ ನೆಕ್ಸ್ಟ್ ಏನಪ್ಪ ಅಂದ್ರೆ ಪದವೀಧರ ಕ್ಷೇತ್ರದಿಂದ ಪದವೀಧರ ಕ್ಷೇತ್ರದಿಂದ ಪದವೀಧರ ಕ್ಷೇತ್ರದಿಂದ ಓಕೆನಾ? ಪದವೀಧರ ಕ್ಷೇತ್ರದಿಂದ ಎಷ್ಟು ಜನಪ್ಪ ಅಂದರೆ ಏಳು ಜನ. ಇಲ್ಲಿ ಎಷ್ಟಪ್ಪ ಅಂದ್ರೆ ಒನ್ ಬೈ ಟ್ವೆಲ್ ಸ್ನೇಹಿತರೆ. ಇದು ಪದವೀಧರ ಕ್ಷೇತ್ರಪ್ಪ ಅಂದ್ರೆ ಯಾವುದೇ ಪದವಿಯನ್ನು ಮುಗಿಸಿರ್ಬೋದು, ಯಾವುದೇ ಪದವಿಯನ್ನು ಮುಗಿಸಿರಬೇಕು. ಮತ್ತು ಏನಪ್ಪ ಅಂದ್ರೆ ಅವರು ಪದವೀಧರ ಮತ ಮತ ಮತದಾರ ಪಟ್ಟಿಯಲ್ಲಿ ಹೆಸರಿರಬೇಕು. ಅಂಥವ್ರು ಮಾತ್ರ ಏನಪ್ಪ ಅಂದ್ರೆ ಸ್ಪರ್ಧೆ ಮಾಡಬಹುದು ಮತ್ತು ಮತದಾನವನ್ನು ಮಾಡಬಹುದು. ಓಕೆನಾ? ಅದೇ ರೀತಿ ಏನಪ್ಪ ಅಂದರೆ ಐದನೇದು ರಾಜ್ಯಪಾಲರು. ರಾಜ್ಯಪಾಲರು ಏನಪ್ಪ ಅಂದ್ರೆ ಹನ್ನೊಂದು ಜನ ಏನು ಮಾಡ್ತಾರೆ, ನಾಮಕರಣ ಮಾಡ್ತಾರೆ ಸ್ನೇಹಿತರೆ. ಓಕೆನಾ? ಅದು ಎಷ್ಟು ಜನಪ್ಪ ಅಂದ್ರೆ ಹನ್ನೊಂದು ಜನ. ಇದು ಎಷ್ಟಪ್ಪ ಅಂದ್ರೆ ಒನ್ ಬೈ ಸಿಕ್ಸ್ ಸ್ನೇಹಿತರೆ. ಓಕೆನಾ? ಹಾಗಾದರೆ ಕಮೆಂಟ್ ಮಾಡಿ, ಪ್ರಸ್ತುತ ವಿಧಾನ ಪರಿಷತ್ತಿನ ಸಭಾಪತಿ ಯಾರು? ಪ್ರಸ್ತುತ ವಿಧಾನ ಪರಿಷತ್ತಿನ ಸದಸ್ಯರು ಸಭಾಪತಿ ಯಾರು? ಕಲರ್ ಚೇಂಜ್ ಮಾಡ್ಬೇಕಾ? ಓಕೆ, ಚೇಂಜ್ ಮಾಡ್ತೀನಿ. ಓಕೆ, ಸ್ಪೀಡ್ ಓಕೆ ಮಾಡ್ತೀನಿ ಪ್ರಭುಗೌಡ. ಓಕೆನಾ? ಹಾಗಾದರೆ ವಿಧಾನ ಪರಿಷತ್ತಿನ ಪ್ರಸ್ತುತ ಸಭಾಪತಿ ಯಾರು? ಕರ್ನಾಟಕದ ಪ್ರಸ್ತುತ ಸಭಾಪತಿ ಯಾರು? ಕಮೆಂಟ್ ಮಾಡಿ. ಯಾರು ಸ್ನೇಹಿತರೆ? ಇದು ಯಾಕೆ ಇದಾಗ್ತಲ್ಲ, ಚೇಂಜ್ ಕಲರ್ ಕಲರ್ ಚೇಂಜ್ ಆಗ್ತಾಯಿಲ್ಲ. ಓಕೆನಾ? ಹಾಗಾದರೆ ಇವತ್ತು ಯಾರಪ್ಪ ಅಂದ್ರೆ ವಿಧಾನ ಪರಿಷತ್ತಿನ ಸ ಸಭಾಪತಿ ಯಾರಪ್ಪ ಅಂದ್ರೆ ಬಸವರಾಜ್ ಹೊರಟ್ಟಿ. ಯಾರು? ಬಸವರಾಜ್ ಬಸವರಾಜ್ ಹೊರಟ್ಟಿ. ಓಕೆನಾ? ಹಾಗಾದರೆ ಉಪಸಭಾಪತಿ ಯಾರಪ್ಪ ಅಂದರೆ ಎಂ ಕೆ ಪ್ರಾಣೇಶ್. ಯಾರು? ಎಂ ಕೆ ಪ್ರಾಣೇಶ್. ಓಕೆನಾ? ಹಾಂ, ಓಕೆ. ನೆಕ್ಸ್ಟ್ ಕ್ವಶನ್ ಏನಪ್ಪ ಅಂತಂದ್ರೆ, ನೆಕ್ಸ್ಟ್ ಕ್ವಶನ್, ಕೆಳಗಿನಗಳಲ್ಲಿ ಸರಿಯಾಗಿ ಹೊಂದಿ ಹೊಂದಾಣಿಕೆ ಆಗೋದು ಆಗದಿರುವುದನ್ನು ಯಾವುದು? ಯಾವುದು ಸನ್ ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ, ಅದನ್ನು ಆನ್ಸರ್ ಮಾಡಿ. ಮೊದಲೇನಪ್ಪ ಅಂದ್ರೆ ಮೊದಲನೇ ಹಣಕಾಸು ಆಯೋಗದ ಅಧ್ಯಕ್ಷ ಯಾರಪ್ಪ ಅಂದ್ರೆ ಡಾಕ್ಟರ್ ಜಿ ತಿಮ್ಮಯ್ಯ, ಎರಡನೇ ಹಣಕಾಸು ಆಯೋಗ ಕೆ ಪಿ ಸುರೇಂದ್ರನಾಥ್, ಮೂರನೇ ಹಣಕಾಸು ಆಯೋಗದ ಶ್ರೀ ನಾರಾಯಣಸ್ವಾಮಿ, ನಾಲ್ಕನೇದು ಏನಪ್ಪ ಅಂದ್ರೆ ಕರ್ನಾಟಕ ನಾಲ್ಕನೇ ಕರ್ನಾಟಕ ಹಣಕಾಸು ಆಯೋಗದ ಸಿ ಜಿ ಚಿನ್ನಸ್ವಾಮಿ. ಓಕೆನಾ? ಕಮೆಂಟ್ ಮಾಡಿ. Okay, gaming by M K Pranesh. Okay, ಉಪಸಭಾಪತಿಯವರು ಇದು ಕ್ವಶನ್ಗೆ ಕಮೆಂಟ್ ಮಾಡಿ. ಯಾವುದು ಸರಿಯಾಗಿ ಹೊಂದಾಣಿಕೆ ಆಗಿಲ್ಲ? ಯಾವುದು ಹೊಂದಾಣಿಕೆ ಆಗಿಲ್ಲಪ್ಪ ಅಂತಂದರೆ ಮೂರನೇದು ಹೊಂದಾಣಿಕೆ ಆಗಿಲ್ಲ. ಸಿ ನಾರಾಯಣಸ್ವಾಮಿ ಏನಪ್ಪ ಅಂತಂದರೆ ನಾರಾಯಣಸ್ವಾಮಿ ಏನಪ್ಪ ಅಂತಂದರೆ ಇವರು ಐದನೆಯ
Pen colour white.
White ಇಲ್ಲ, ಎಲ್ಲೋ ತಗೊಂಡು.
ಐದನೇ ಹಣಕಾಸು ಆಯೋಗದ ಅಧ್ಯಕ್ಷ ಯಾರಪ್ಪ ಅಂತಂದರೆ ನಾರಾಯಣ ಸ್ವಾಮಿ. ಯಾರು? ನಾರಾಯಣ ಸ್ವಾಮಿ. ಹಾಗಾದರೆ ಮೂರನೇ ಹಣಕಾಸು ಆಯೋಗದ ಯಾರಪ್ಪ ಅಂದ್ರೆ ಎ ಜಿ ಕೂಡಿಗಿ. ಯಾರು? A G Kudgi. ಆದರೆ ನಾಲ್ಕನೇ ಹಣಕಾಸು ಆಯೋಗದ ಯಾರಪ್ಪ ಅಂದ್ರೆ ಸಿ ಚಿನ್ನಸ್ವಾಮಿ ಕರೆಕ್ಟಾಗಿದೆ. ಹಾಗಾದರೆ ರಾಜ್ಯ ಹಣಕಾಸು ಆಯೋಗ ಕುರಿತು ತಿಳಿಸುವಂಥ ವಿಧಿ ಯಾವುದು ಸ್ನೇಹಿತರೆ? ಕಾಮೆಂಟ್ ಮಾಡಿ. ಓಕೆನಾ? ರಾಜ್ಯ ಹಣಕಾಸು ಆಯೋಗ ಕುರಿತು ತಿಳಿಸುವಂಥ ವಿಧಿ ಯಾವುದು? ಹಾಂ, ಸಿ ಅಂತ ಹೇಳ್ತಿದ್ರಿ. Gaming by super super. ಹಾಗಾದರೆ ರಾಜ್ಯ ಹಣಕಾಸು ಆಯೋಗದ ಕುರಿತು ತಿಳಿಸುವಂಥ ವಿಧಿ ಯಾವುದು ಸ್ನೇಹಿತರೆ? ಕಾಮೆಂಟ್ ಮಾಡಿ. ಓಕೆ ಅಮ್ಮ. ಹಾಗಾದರೆ ತಿಳಿಸುವಂಥ ವಿಧಿ ಯಾವುದಪ್ಪ ಅಂದರೆ ಎರಡು ನೂರ ನಲವತ್ತ್ಮೂರು, ಎರಡು ನೂರ ನಲವತ್ತ್ಮೂರು ಐ ಮತ್ತು ವಾಯ್. ಓಕೆನಾ? ಅದು ಕೇಂದ್ರ ಎರಡು ನೂರ ಎಂಬತ್ತು. ಇದೇನಪ್ಪ ಅಂದ್ರೆ ರಾಜ್ಯ ರಾಜ್ಯ ಹಣಕಾಸು ಹಣಕಾಸು ಆಯೋಗ. ಓಕೆನಾ? ಹಾಗಾದರೆ ಎರಡು ನೂರ ನಲವತ್ತ್ಮೂರು ಎರಡು ನೂರ ನಲವತ್ತ್ಮೂರು ಐ ಏನು ಹೇಳುತ್ತಪ್ಪ ಅಂತಂದರೆ ಗ್ರಾಮ, ತಾಲೂಕು, ಜಿಲ್ಲಾ ಪಂಚಾಯತಿಗೆ ಸಂಬಂಧಪಟ್ಟಿರುತ್ತೆ. ಹಾಗಾದರೆ ಎರಡು ನೂರ ನಲವತ್ತ್ಮೂರು ನಲ್ ಎರಡು ನೂರ ನಲವತ್ತ್ಮೂರು ವಾಯ್ ಏನಪ್ಪ ಅಂತಂದ್ರೆ ಇದು ನಗರಸಭೆ, ಮುನ್ಸಿಪಾಲ್ಟಿ, ಮಹಾನಗರ ಪಾಲಿಕೆಗಳಿಗೆ ಏನಪ್ಪ ಅಂದ್ರೆ ಇದು ಸಂಬಂಧಪಟ್ಟಿರುತ್ತೆ. ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ನಂತರ ರಾಜ್ಯ ಹಣಕಾಸು ಆಯೋಗ ಏನಪ್ಪ ಅಂದ್ರೆ ನಾವು ಸಂವಿಧಾನಾತ್ಮಕವಾಗಿ ಸೇರ್ಪಡೆ ಮಾಡಲಾಯಿತು. ಹಾಗಾದರೆ ಇವರು ಯಾರು ನೇಮಕ ಮಾಡ್ತಾರಪ್ಪ ಅಂದರೆ ರಾಜ್ಯಪಾಲರು ಮತ್ತು ಪ್ರಧಾನಮಂತ್ರಿ ಶಿಫಾರಸು ಮೇರೆಗೆ. ಓಕೆನಾ? ಹಾಗಾದರೆ ಪ್ರಸ್ತುತ ಅಧಿಕಾರಾವಧಿ ಎಷ್ಟಪ್ಪ ಅಂದರೆ ಇವ್ರದ್ದು ಕಾಮೆಂಟ್ ಮಾಡಿ. ಹಾಂ, ಪ್ರವೀಣ್ ಗೌಡ ಪಾಟೀಲ್ ಎರಡು ನೂರ ನಲವತ್ತ್ಮೂರು ಸರ್. ಓಕೆ ಓಕೆ ಹಾಗಾದರೆ ಪ್ರಸ್ತುತ ಹಣಕಾಸು ಆಯೋಗದ ಅಧಿಕಾರಾವಧಿ ಎಷ್ಟು? ಓಕೆನಾ? ಎಷ್ಟಪ್ಪ ಅಂದರೆ ಐದು ವರ್ಷ. ಇವ್ರೇನಪ್ಪ ಅಂದ್ರೆ ಮರು ಆಯ್ಕೆ ಆಗೋದಿಲ್ಲ. ಏನಾಗೋದಿಲ್ಲ? ಮರು ಆಯ್ಕೆ ಆಗೋದಿಲ್ಲ. ಹಾಗಾದರೆ ಪ್ರಸ್ತುತ ರಾಜ್ಯ ಹಣಕಾಸು ಆಯೋಗದ ಕಾರ್ಯದರ್ಶಿ ಯಾರಪ್ಪ ಅಂದರೆ ಎಲ್ ಕೆ ಅತೀಕ್. ಯಾರು? L K Atiq. Okay, L K Atiq. ಹಾಗಾದರೆ ಇದೇನಪ್ಪ ಅಂತಂದ್ರೆ ಒಂದು ಸಲ ಪ್ರೀ ಕೋಚಿಂಗ್ ಕೇಳೋಣ, ಒಂದು ಸಲ ಎಚ್ ಕೆ ಕೇಳೋಣ, ಪಿ ಡಿ ಒ, ಅದೇ ರೀತಿ ಏನಪ್ಪ ಅಂದ್ರೆ ಆರ್ ಟಿ ಕೂಡ ಕ್ವಶನ್ ಆಗಿದೆ. ಓಕೆನಾ? ನೆಕ್ಸ್ಟ್ ಕ್ವಶನ್ ನೋಡೋಣ ಸ್ನೇಹಿತರೆ. ಇಲ್ಲಿ ನೋಡಿ ಏನಿದೆ ಕ್ವಶನ್ ಅಂತಂದರೆ, ಸಂಸತ್ತಿನ ಸದಸ್ಯರಲ್ಲದ ಆದರೆ ಸಂಸತ್ತಿನ ಸದನ ಅಥವಾ ಅವರು ಜಂಟಿ ಅಧಿವೇಶನ ಹಾಗೆ ಅವರು ಸದಸ್ಯರಾಗಿ.
Pen colour white white Hanumanthu ಹೇಳ್ಬಿಟ್ಟ ನಿನ್ನ ಚೆನ್ನಾಗಿ ಹುಡುಗ ಅನ್ನಕತ್ತಾರ.
ಹಾಂ ಸರ್, ಹಾಂ
ಹಾಂ.
ಹಾಂ ಓಕೆ. ಹಾಗಾದರೆ ಸಂಸತ್ತಿನ ಸದಸ್ಯರಲ್ಲದೆ ಆದರೆ ಸಂಸತ್ತಿನ ಸದನ ಅಥವಾ ಅವರು ಜಂಟಿ ಅಧಿವೇಶನ ಹಾಗೂ ಅವರು ಸದಸ್ಯರಾಗಿ ಹೆಸರಿಸಬಹುದಾದ ಯಾವುದೇ ಸಂಸದೀಯ ಸಮಿತಿಯ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಬಹುದಾದ ಏಕೈಕ ವ್ಯಕ್ತಿ ಯಾರು? ಓಕೆನಾ? ಒಂದು ಯಾವುದಪ್ಪ ಅಂತಂದರೆ ಭಾರತದ control and auditor general, two ಭಾರತದ ಅಟರ್ನರಿ ಜನರಲ್, ಭಾರತ ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು, ಫೋರ್ ಏನಪ್ಪ ಅಂದರೆ ಮೇಲೇನು ಯಾವುದಲ್ಲ. ಓಕೆ, ನಿತೇಶ್ ಪೋಲ್ ಟೂ ಅಂತ ಆನ್ಸರ್ ಮಾಡ್ತಾಯಿದ್ರಿ. Okay, good, super bye, super super. S K ಅವರು ಕೂಡ ಟೂ ಅಂತ ಆನ್ಸರ್ ಮಾಡ್ತಾಯಿದ್ರಿ. ಓಕೆ, ಹಾಗಾದರೆ ಸಂಸತ್ತಿನ ಸದಸ್ಯರೆಲ್ಲ ಕೂಡಪ್ಪ ಅಂದ್ರೆ ಅವರು ಸದನದಲ್ಲಿ ಏನಪ್ಪ ಅಂದ್ರೆ ಭಾಗವಹಿಸ್ಬೋದು ಮತ್ತು ಮಾತನಾಡಬಹುದು. ಓಕೆನಾ? ಆದರೆ ಏನಪ್ಪ ಅಂದರೆ ಇವರಿಗೆ ಮತದಾನ ಮಾಡುವಂಥ ಹಕ್ಕಿಲ್ಲ ಸ್ನೇಹಿತರೆ. ಹಾಗಾದರೆ ಅದು ಯಾವುದಪ್ಪ ಸರಿಯಾದ ಆನ್ಸರ್ ಅಂದ್ರೆ ಅಟರ್ನರಿ ಜನರಲ್. ಓಕೆನಾ? ಹಾಗಾದರೆ ಅಟರ್ನರಿ ಜನರಲ್ ಅಂತ ತಿಳಿಸುವಂಥ ವಿಧಿ ಯಾವುದು ಸ್ನೇಹಿತರೆ? ಕಮೆಂಟ್ ಮಾಡಿ. ಅಟರ್ನರಿ ಜನರಲ್ ಕುರಿತು ತಿಳಿಸುವಂಥ ವಿಧಿ ಯಾವುದಪ್ಪ? ಕಮೆಂಟ್ ಮಾಡಿ. ಓಕೆ, ಎಷ್ಟಪ್ಪ ಅಂತಂದರೆ ಎಪ್ಪತ್ತಾರನೇ ವಿಧಿ. ಅಟರ್ನರಿ ಜನರಲ್ ಏನಪ್ಪ ಅಂದ್ರೆ ಭಾರತದ ಅತಿ ಉನ್ನತ ಕಾನೂನು ಅಧಿಕಾರಿ. ಓಕೆನಾ? ಇವ್ರನ್ನ ಏನಂತ ಕರಿತೀವಪ್ಪ ಅಂದ್ರೆ ಕಾನೂನು ಕಾಯುವ ಕಾವಲ ನಾಯಿ ಎಂದು ಕರಿತೀವಿ. ಓಕೆನಾ? ಇವ್ರನ್ನ ನೇಮಕ ಮಾಡೋರು ಯಾರಪ್ಪ ಅಂದ್ರೆ ರಾಷ್ಟ್ರಪತಿಗಳು ಮತ್ತು ಪ್ರಧಾನಮಂತ್ರಿ ಸಚಿವ ಸಂಪುಟ ಶಿಫಾರಸು ಮೇರೆಗೆ. ಓಕೆನಾ? ಅದೇ ರೀತಿಯಾಗಿ ಏನಪ್ಪ ಅಂತಂದ್ರೆ ಇವ್ರು ಏನಪ್ಪ ಇವರ ಅಧಿಕಾರ ಅವಧಿ ಎಷ್ಟು ಸ್ನೇಹಿತರೆ? ಕಾಮೆಂಟ್ ಮಾಡಿ. ಅಟರ್ನರಿ ಜನರಲ್ ಅವರ ಅಧಿಕಾರ ಅವಧಿ ಎಷ್ಟು? ಅಟರ್ನರಿ ಜನರಲ್ ಅವರ ಅಧಿಕಾರ ಅವಧಿ ಎಷ್ಟು? ಕಾಮೆಂಟ್ ಮಾಡಿ. ಅಟರ್ನರಿ ಜನರಲ್ ಅವರ ಅಧಿಕಾರ ಅವಧಿ ಎಷ್ಟು? ಕಮೆಂಟ್ ಮಾಡಿ.
ಅಧಿಕಾರಾವಧಿ ಎಷ್ಟು? ಓಕೆನಾ? ಇವ್ರದ್ದು ಏನಪ್ಪ ಅಂತಂದರೆ ಅಟರ್ನರಿ ಜನರಲ್ ಅವ್ರದ್ದು ಅಧಿಕಾರಾವಧಿ ಏನಪ್ಪ ಅಂದ್ರೆ ನಿಗದಿಪಡಿಸಿಲ್ಲ ಸ್ನೇಹಿತರೆ. ಓಕೆನಾ? ಇವ್ರ ಅಧಿಕಾರಾವಧಿ ಏನು ಮಾಡಿಲ್ಲ, ನಿಗದಿಪಡಿಸಿಲ್ಲ. ಹಾಗಾದರೆ ಪ್ರ ಪ್ರಥಮ ಅಟರ್ನರಿ ಜನರಲ್ ಯಾರಪ್ಪ ಅಂತಂದರೆ ಎಮ್ ಸಿ ಸೆಟಲ್ವಾಡ್. ಯಾರು? M C M C Setalvad Setalvad. ಮತ್ತು ಏನಪ್ಪ ಅಂದ್ರೆ ಇವರು ಅತಿ ದೀರ್ಘಾವಧಿ ಎಷ್ಟಪ್ಪ ಅಂದ್ರೆ ಹದಿಮೂರು ವರ್ಷಕ್ಕಿಂತ ಹೆಚ್ಚು. ಓಕೆನಾ? ಹಾಗಾದರೆ ಸೆಕೆಂಡ್ ಯಾರಪ್ಪ ಅಂತಂದರೆ K K Venugopal, K K Venugopal. ಹಾಗಾದರೆ ಪ್ರಸ್ತುತ ಅಟರ್ನರಿ ಜನರಲ್ ಯಾರಪ್ಪ ಅಂತಂದ್ರೆ ಆರ್ ವೆಂಕಟರಮಣಿ. ಯಾರು? ಆರ್ ವೆಂಕಟ್ ರಮಣಿ. ಓಕೆನಾ? ಹಾಗಾದರೆ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ ಯಾರು ಸ್ನೇಹಿತರೆ? ಕಮೆಂಟ್ ಮಾಡಿ. ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ ಕಮೆಂಟ್ ಮಾಡಿ. ಕರ್ನಾಟಕ ರಾಜ್ಯದ ಅಡ್ವೊಕೇಟ್ ಜನರಲ್ನ ಕಮೆಂಟ್ ಮಾಡಿ. ಓಕೆ, ಯಾರಪ್ಪ ಅಂತಂದರೆ ಶಶಿಕುಮಾರ್ ಶಶಿಕಿರಣ್ ಶೆಟ್ಟಿ. ಯಾರು? ಶಶಿಕಿರಣ್ ಶೆಟ್ಟಿ. ಪ್ರಥಮ ಅಡ್ವೊಕೇಟ್ ಜನರಲ್ ಯಾರಪ್ಪ ಅಂದ್ರೆ ಎ ವಿ ಆಚಾರಿ. ಯಾರು? A V Achari, A V Achari. ಓಕೆನಾ? ಹಾಗಾದರೆ ರಾಜ್ಯದ ಅಡ್ವೊಕೇಟ್ ಜನರಲ್ ತಿಳಿಸುವಂಥ ವಿಧಿ ಯಾವುದಪ್ಪ ಅಂದರೆ ಒನ್ ಸಿಕ್ಸ್ಟಿ ಫೈವ್. ಎಷ್ಟು? ಒನ್ ಸಿಕ್ಸ್ಟಿ ಫೈವ್ ಸ್ನೇಹಿತರೆ. ಓಕೆನಾ? ನಿಮಗೆ ಗೊತ್ತಿರಬೇಕು. ಓಕೆನಾ? ಇಷ್ಟಪ್ಪ ಅಂದರೆ ನೆಕ್ಸ್ಟ್ ಕ್ವಶನ್ ನೋಡೋಮಂತ ಸ್ನೇಹಿತರೆ. ಭಾರತೀಯ ಸಂವಿಧಾನದ ಪ್ರಕಾರ ದೇಶದ ಎರಡನೆಯ ಉನ್ನತ ಸಂವಿಧಾನ ಸಂವಿಧಾನಿಕ ಅಧಿಕಾರಿ ಯಾರಪ್ಪ ಅಂತಂದರೆ ಕಮೆಂಟ್ ಮಾಡಿ. ಓಕೆನಾ? ಫಸ್ಟ್ನೇ ಆಪ್ಷನ್ಸ್ ಏನಪ್ಪ ಅಂದರೆ ಭಾರತದ ಉಪರಾಷ್ಟ್ರಪತಿ, ಎರಡು ಭಾರತದ ಮುಖ್ಯ ನ್ಯಾಯಾಧೀಶರು, ಮೂರು ಏನಪ್ಪ ಅಂದರೆ ಭಾರತದ ಉಪರಾಷ್ಟ್ರಪತಿ ಹಾಗೂ ನಾಲ್ಕನೇದು ಏನಪ್ಪ ಅಂದ್ರೆ ರಾಜ್ಯಪಾಲರು. ಹಾಂ, ನಿತೇಶ್ ಪೌಲ್ ಇದಕ್ಕೆ ಆನ್ಸರ್ ಮಾಡಿ. ಕರೆಕ್ಟ್. ರಾಜ್ಯದ ಅಡ್ವೊಕೇಟ್ ಜನರಲ್ ಏನಪ್ಪ ಅಂದ್ರೆ ಒನ್ ಸಿಕ್ಸ್ಟಿ ಫೈವ್. ಓಕೆ, ಈ ಕ್ವಶನ್ಗೆ ಆನ್ಸರ್ ಮಾಡಿ. ಯಾರಪ್ಪ ಅಂತಂದರೆ ಭಾರತದ ರಾಷ್ಟ್ರಪತಿ ಸರಿಯಾದ ಆನ್ಸರ್. ಓಕೆನಾ? ಸರಿಯಾದ ಆನ್ಸರ್ ಯಾವುದಪ್ಪ ಅಂದರೆ ಭಾರತದ ಉಪರಾಷ್ಟ್ರಪತಿ. ಓಕೆನಾ? ಹಾಗಾದರೆ ವಾರೆಂಟ್ ಆಫ್ the ಪ್ರೆಸಿಡೆಂಟಿಯಲ್ಲಿ ಎರಡನೇ ಸ್ಥಾನ ಪಡೆದವರಪ್ಪ ಅಂದ್ರೆ ಭಾರತದ ಉಪರಾಷ್ಟ್ರಪತಿ. ಅರವತ್ತ್ಮೂರನೇ ವಿಧಿ ಪ್ರಕಾರ ಭಾರತ ಅರವತ್ತ್ಮೂರನೇ ವಿಧಿ ಪ್ರಕಾರ ಭಾರತ ದೇಶಕ್ಕೆ ಉಪ ಉಪರಾಷ್ಟ್ರಪತಿ ಹುದ್ದೆ ಇರ್ತಕ್ಕದ್ದು. ಇದೇನಪ್ಪ ಅಂದ್ರೆ ಸಂವಿಧಾನಾತ್ಮಕ ಹುದ್ದೆ. ಇವರು ಉಪರಾಷ್ಟ್ರಪತಿ ಏನಪ್ಪ ಅಂದ್ರೆ ಎರಡನೇ ಪ್ರಜೆ ಅಂತ ಕರಿತೀವಿ. ಅರವತ್ತ್ನಾಲ್ಕನೇ ವಿಧಿ ಪ್ರಕಾರ ಏನಪ್ಪ ಅಂತಂದರೆ ಉಪರಾಷ್ಟ್ರಪತಿ ಪದನಿಮಿತ್ತ ರಾಜ್ಯಸಭೆಯ ಅಧ್ಯಕ್ಷರಾಗಿರ್ತಾರೆ. ಓಕೆನಾ? ಇವ್ರನ್ನ ನೇಮಕ ಮಾಡೋರು ಯಾರಪ್ಪ ಅಂತಂದರೆ ಲೋಕಸಭೆ ಮತ್ತು ವಿಧಾನ ರಾಜ್ಯಸಭೆಯ ಒಟ್ಟು ಸದಸ್ಯರು. ಹಾಗಾದರೆ ಹತ್ತೊಂಬತ್ತು ನೂರ ತೊಂಬತ್ತೇಳರ ಕಾಯ್ದೆ ಪ್ರಕಾರ ಏನಪ್ಪ ಅಂದ್ರೆ ಇಪ್ಪತ್ತು ಅನುಮೋದಕರು, ಇಪ್ಪತ್ತು ಸೂಚಕರು ಮತ್ತೇನಪ್ಪ ಅಂದ್ರೆ ಬೆಂಬಲಿಸಿದ್ದು ಆರ್ ಬಿ ಐ ಬ್ಯಾಂಕ್ನಲ್ಲಿ ಹದಿನೈದು ಸಾವಿರ ರೂಪಾಯಿ ಏನಪ್ಪ ಅಂದ್ರೆ ಠೇವಣಿಯನ್ನು ಇಡ್ತಕ್ಕದ್ದು ಸ್ನೇಹಿತರೆ. ಓಕೆನಾ? ಹಾಗಾದರೆ ಇವ್ರನ್ನ ಯಾರು ನೇಮಕ ಇವ್ರು ಇದು ಮಾಡ್ತಾ ಪ್ರಮಾಣ ವಚನ ಬೋಧಿಸ್ತಾರಪ್ಪ ಅಂದ್ರೆ ರಾಷ್ಟ್ರಪತಿ ಅವರ ಪ್ರಮಾಣ ವಚನವನ್ನು ಬೋಧಿಸ್ತಾರೆ ಸ್ನೇಹಿತರೆ. ಹಾಗಾದರೆ ಪ್ರಥಮ ಉಪರಾಷ್ಟ್ರಪತಿ ಯಾರಪ್ಪ ಅಂದ್ರೆ ಎಸ್ ರಾಧಾಕೃಷ್ಣನವರು. ಓಕೆನಾ? ಹಾಗಾದರೆ ಅಧಿಕಾರದಲ್ಲಿರುವಾಗಲೇ ಮರಣ ಹೊಂದಿದ ಉಪರಾಷ್ಟ್ರಪತಿ ಯಾರು ಸ್ನೇಹಿತರೆ? ಕಾಮೆಂಟ್ ಮಾಡಿ. ಅಧಿಕಾರದಲ್ಲಿರುವಾಗಲೇ ಉಪ್ ಮರಣ ಹೊಂದಿದ ಉಪರಾಷ್ಟ್ರಪತಿ ಯಾರು? ಅಧಿಕಾರದಲ್ಲಿರುವಾಗಲೇ ಮರಣ ಹೊಂದಿದ ಉಪರಾಷ್ಟ್ರಪತಿ. ಓಕೆ, ಪ್ರೆಸಿಡೆಂಟ್. ಹಾಂ, ಓಕೆ, ನಿತೇಶ್ ಪೋಲ್ ಅವರೇ. ಹಾಗಾದರೆ ಅಧಿಕಾರದಲ್ಲಿ ಅಧಿಕಾರದಲ್ಲಿರಬೇಕಾದ್ರೇ ಮರಣ ಹೊಂದಿದ ಉಪರಾಷ್ಟ್ರಪತಿಯನ್ನು ಕಾಮೆಂಟ್ ಮಾಡಿ. ಯಾರಪ್ಪ ಅಂತಂದರೆ ಕೆ ಕೃಷ್ಣಕಾಂತ್. ಯಾರು? ಕೃಷ್ಣಕಾಂತ್. ಓಕೆನಾ? ಹಾಗಾದರೆ ಎಪ್ಪತ್ತೊಂದನೇ ವಿಧಿ. ಓಕೆನಾ? ಎಪ್ಪತ್ತೊಂದನೇ ವಿಧಿ ಏನಪ್ಪ ಅಂದರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿಯವರು ಚುನಾವಣೆಯಲ್ಲಿ ತಕರಾರು ಉಂಟಾದರೆ ಏನು ಮಾಡ್ತದಪ್ಪ ಅಂತಂದ್ರೆ ಸುಪ್ರೀಂ ಕೋರ್ಟ್ ಭೇದಿಸ್ತದ. ಹಾಗಾದರೆ ಮಧ್ಯದಲ್ಲಿಯೇ ಮಧ್ಯದಲ್ಲಿಯೇ ರಾಜೀನಾಮೆ ನೀಡಿದಂಥ ರಾಷ್ಟ್ರಪತಿ ಯಾರಪ್ಪ ಅಂದರೆ ಜಗದೀಪ್ ಧನ್ಕರ್. ಓಕೆನಾ? ಪ್ರಸ್ತುತ. ಹಾಗಾದರೆ ಎರಡನೇದು ಯಾರಪ್ಪ ಅಂತಂದ್ರೆ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು ವಿ ಗಿರಿ. ಓಕೆನಾ? ವಿ ಗಿರಿ. ಅದೇ ರೀತಿಯಾಗಿ ಎರಡು ಸಾವಿರ ಏಳರಲ್ಲಿ ಶೇಖಾವತ್ ಅಲಿ. ಓಕೆನಾ? ಹಾಗಾದರೆ ಪ್ರದೀಪ್ ಅವ್ರು ಏನು ಮಾಡ್ತಾಯಿದ್ದಾರೆ? Okay, supreme court supreme court ಅಂದರೆ ಏನಪ್ಪ ಅಂದ್ರೆ ಎಪ್ಪತ್ತು ಎಪ್ಪತ್ತೊಂದನೇ ವಿಧಿ ಪ್ರಕಾರ ಅಲ್ಲಿ ಏನಪ್ಪ ಅಂದ್ರೆ ರಾಷ್ಟ್ರಪತಿ ಮತ್ತು ಉಪರಾಷ್ಟ್ರಪತಿ ಅವರು ಚುನಾವಣೆಯನ್ನು ತಕರಾರು ಉಂಟಾದರೆ ಸುಪ್ರೀಂ ಕೋರ್ಟ್ ಏನು ಮಾಡ್ತದೆ? ಭೇದಿಸ್ತದೆ ಸ್ನೇಹಿತರೆ. ಓಕೆನಾ? ಓಕೆನಾ? ಇಲ್ಲಿ ಏನಪ್ಪ ಅಂದ್ರೆ ಇಷ್ಟುವರೆಗೆ ಕ್ವಶನ್ಗಳನ್ನು ನಮ್ಮ ಇವತ್ತಿಷ್ಟು ತಗೊಂಡು ಬಂದ್ವಿ. ಅದೇ ರೀತಿಯಾಗಿ ನೆಕ್ಸ್ಟ್ ಕ್ವಶನ್ ಕೂಡ ನಿಮಗೆ ತಗೊಂಡು ಬರ್ತೀನಿ. ಈ ಎಲ್ಲ ಜಾಯ್ನ್ ಇದಕ್ಕೆ ಎಲ್ಲರಿಗೂ ಕೂಡ ಏನಪ್ಪ ಅಂದ್ರೆ ನಮಸ್ಕರಿಸುತ್ತಾ ನಂದು ಏನಪ್ಪ ಅಂದ್ರೆ ಇಲ್ಲಿಗೆ ಕ್ಲಾಸ್ ಮುಕ್ತಾಯ ಸ್ನೇಹಿತರೆ. ಓಕೆನಾ? ಬಾಯ್. ಎಲ್ಲರೂ ಆರಾಮಿದ್ದೀರಾ? Okay, good.